ಸ್ಥಿರ ಸುಖಾಸನದಲ್ಲಿ ಆರಾಮವಾಗಿ ಕಣ್ಮುಚ್ಚಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನು ನೇರವಾಗಿರಲಿ. ಇಡೀ ಶರೀರದಲ್ಲಿ ಸಡಿಲತೆಯನ್ನು, ಹಗುರತೆಯನ್ನು, ಆರಾಮವನ್ನು ಅನುಭವಿಸುತ್ತಾ ಹಾಗೆಯೇ ಸ್ವಲ್ಪ ಕಾಲ ವಿರಮಿಸಿ, ವಿಶ್ರಮಿಸಿ. ಪಾದಗಳಿಂದ ನೆತ್ತಿಯವರೆಗಿನ ನಿಮ್ಮ ದೇಹದ ಸಮಸ್ತ ಅಂಗಾಂಗಗಳಲ್ಲಿ ಸಡಿಲತೆ ಇದೆ, ವಿಶ್ರಾಂತಿ ಇದೆ, ಹಗುರತೆ ಇದೆ ಎಂಬ ಭಾವನೆಯನ್ನು ಅನುಭವಿಸುತ್ತಾ, ಕಲ್ಪಿಸಿಕೊಳ್ಳುತ್ತಾ ಹಾಗೇ ಸ್ವಲ್ಪ ಕಾಲ ವಿರಮಿಸಿ, ವಿಶ್ರಮಿಸಿ. ಈಗ ಸಂಪೂರ್ಣ ದೇಹ ವಿಶ್ರಾಂತಿಯಿಂದ ಕೂಡಿದೆ ಎನ್ನುವ ಅನುಭವವಾದ ನಂತರ ನಿಮ್ಮ ಗಮನವನ್ನು ನಿಮ್ಮ ಸಹಜ ಶ್ವಾಸಗಳ ಮೇಲೆ ತನ್ನಿ. ಒಳಹೋಗುತ್ತಿರುವ ಮತ್ತು ಹೊರಬರುತ್ತಿರುವ ಸಹಜ ಉಸಿರಾಟಗಳನ್ನು ಗಮನಿಸುತ್ತಾ ಹಾಗೆಯೇ ವಿಶ್ರಮಿಸಿ, ವಿರಮಿಸಿ. ಪ್ರತಿಯೊಂದು ಒಳಹೋಗುತ್ತಿರುವ ಶ್ವಾಸದಲ್ಲಿ ತಂಪಾದ ಪ್ರಾಣ ನಿಮ್ಮೊಳಗಡೆ ಪ್ರವೇಶಿಸುತ್ತಿದೆ ಎನ್ನುವ ಕಲ್ಪನಾ ಭಾವನೆಯನ್ನು ತಂದುಕೊಂಡು, ಹಾಗೆ ನೀವು ಹೊರಹಾಕುತ್ತಿರುವ ಪ್ರತಿಯೊಂದು ಉಸಿರಲ್ಲಿ ನಿಮ್ಮೊಳಗಿನ ಚಿಂತೆ, ಭಯ, ದುಃಖ, ಒತ್ತಡಗಳೆಲ್ಲ ಹೊರಹೋಗ್ತಾ ಇವೆ. ಈ ಕಲ್ಪನಾ ಭಾವವನ್ನು ತಂದುಕೊಂಡು ಹಾಗೆಯೇ ಸ್ವಲ್ಪ ಕಾಲ ನಿಮ್ಮ ಸಹಜ ಉಸಿರಾಟಗಳನ್ನು ಗಮನಿಸ್ತಾ ಹೋಗಿ. ಹೀಗೆ ನಿಮ್ಮ ಸಹಜ ಉಸಿರಾಟಗಳನ್ನು ಗಮನಿಸುತ್ತಿರುವ ಹಾಗೆ ನಿಮ್ಮ ಮೈ ಮನ ಎರಡರಲ್ಲಿಯೂ ಕೂಡ ವಿಶ್ರಾಂತಿಯ ಅನುಭವ ಮೂಡುತ್ತಿರುವುದನ್ನು ಹಾಗೆಯೇ ಗಮನಿಸುತ್ತಾ ವಿರಮಿಸಿ, ವಿಶ್ರಮಿಸಿ, ರಿಲ್ಯಾಕ್ಸ್.
ಮೈ ಮನಗಳೆರಡೂ ಕೂಡ ಹಾಯಾದ ವಿಶ್ರಾಂತಿಯಿಂದ ಕೂಡಿವೆ. ಈ ವಿಶ್ರಾಂತಿಯ ಮನದ ಮೂಲಕ ನಾವೀಗ ಮಾನಸ ಪೂಜೆಯನ್ನು ಮಾಡೋಣ. ನನ್ನ ಸೂಚನೆಗಳನ್ನು ಅನುಸರಿಸುತ್ತಾ, ನಾನು ಹೇಳುವುದನ್ನು ನಿಮ್ಮ ಮನಸ್ಸಿನ ಕಣ್ಣಿಂದ ನೋಡುತ್ತಾ, ಹೃದಯದಲ್ಲಿ ಭಾವಿಸುತ್ತಾ, ಕಲ್ಪಿಸಿಕೊಳ್ಳುತ್ತಾ, ಅನುಭವಿಸುತ್ತಾ ನಿಜವಾಗಿ ನೀವು ಅಲ್ಲಿ ಆ ಕಾರ್ಯಗಳಲ್ಲಿ ನಿರತರಾಗಿದ್ದೀರಿ ಎನ್ನುವ ಭಾವನೆಯಿಂದ ಮಾಡ್ತಾ ಹೋಗಿ. ಮನಸ್ಸಿನಲ್ಲಿಯೇ ಮಾಡ್ತಕ್ಕಂಥ ಮಾನಸ ಪೂಜಾ ವಿಧಾನವೊಂದನ್ನು ನಾನು ನಿಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದೀನಿ. ತಯಾರಾಗಿ. ನಿಮ್ಮ ದೇಹದ ಕಣ್ಣುಗಳು ಮುಚ್ಚಿವೆ, ಮನಸ್ಸಿನ ಕಣ್ಣು ತೆರೆದಿದೆ. ತೆರೆದ ಒಳಮನಸ್ಸಿನ ಕಣ್ಣಿನ ಮೂಲಕ ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಇರುವ ಹಾಗೆ ಕಲ್ಪಿಸಿಕೊಳ್ಳಿ. ಈ ಕ್ಷಣದಲ್ಲಿ ನೀವು ನಿಮ್ಮ ಮನೆಯಲ್ಲಿದ್ದೀರಿ. ನಿಮ್ಮ ಮುಂದೆ ನಿಮ್ಮ ತಂದೆ ತಾಯಿಗಳಿಬ್ಬರೂ ಸಜೀವವಾಗಿ ಎರಡು ಕುರ್ಚಿಗಳಲ್ಲಿ ಕುಳಿತಿದ್ದಾರೆ. ಹಾಗೆ ಕಲ್ಪಿಸಿಕೊಳ್ಳಿ. ಮನಸ್ಸಿನ ಕಣ್ಣಿಂದ ತಂದೆ ತಾಯಿಗಳು ಜೀವಂತವಾಗಿ ನಿಮ್ಮ ಮುಂದೆ ಎರಡು ಕುರ್ಚಿಯ ಮೇಲೆ ಕುಳಿತಿದ್ದಾರೆ ಎನ್ನುವ ಕಲ್ಪನಾ ದೃಶ್ಯಗಳನ್ನು ತಂದುಕೊಳ್ಳಿ, ಸೃಷ್ಟಿಸಿಕೊಳ್ಳಿ. ನಿಮ್ಮ ಮನಸ್ಸಿಗೆ ಆ ಶಕ್ತಿ ಇದೆ. You can do so. ಹಾಗೆ ನೀವು ಕೂಡ ಆ ದೃಶ್ಯದಲ್ಲಿ ಇರುವ ಹಾಗೆ ಕಲ್ಪಿಸಿಕೊಳ್ಳಿ. ನೀವು ಅಲ್ಲಿದ್ದೀರಿ. ನಿಮಗೆ ತಂದೆ ತಾಯಿಗಳಿಗೆ ನಮಸ್ಕರಿಸಬೇಕು ಅನ್ನುವ ಭಾವನೆ ಮೂಡ್ತಾ ಇದೆ ಮನಸ್ಸಿನಲ್ಲಿ. ನಮಸ್ಕರಿಸಿ ಅವರಿಂದ ಆಶೀರ್ವಾದ ಪಡಿಬೇಕು ಅನ್ನುವ ಇಚ್ಛೆ ಉಂಟಾಗಿದೆ ನಿಮ್ಮಲ್ಲಿ ಈಗ. ಹಾಗಾಗಿ ನಿಮ್ಮ ಕೈ ತುಂಬ ಹೂಗಳಿವೆ ಈಗ, ಹಾಗೆ ಕಲ್ಪಿಸಿಕೊಳ್ಳಿ. ನಿಮ್ಮ ಬೊಗಸೆ ತುಂಬ ಹೂಗಳಿವೆ. ಆ ಬೊಗಸೆಯಲ್ಲಿರುವ ಆ ಹೂಗಳನ್ನು ನಿಮ್ಮ ತಂದೆ ತಾಯಿಗಳ ಇಬ್ಬರ ಪಾದಗಳಿಗೆ ಸಮವಾಗಿ ಸಮರ್ಪಿಸಿ ಇಡಿ. ಅವರ ಪಾದಗಳ ಮೇಲೆ ಹೂಗಳನ್ನಿಡಿ. ಎಸ್, ಇಡ್ತಾ ಇದ್ದೀರಿ, ಇಟ್ಟಿದ್ದೀರಿ. ಇಟ್ಟಾದ ಮೇಲೆ ಅವರ ಮುಂದೆ ಮಂಡಿಯೂರಿ ಹಣೆಯನ್ನು ನೆಲಕ್ಕೆ ತಾಗಿಸ್ತಾ ಶಿರಸಾಷ್ಟಾಂಗ ನಮಸ್ಕಾರವನ್ನು ಶ್ರದ್ಧಾಭಕ್ತಿಯಿಂದ ಮಾಡ್ತಾ ಇದ್ದೀರಿ. ಹಾಗೆ ಮಾಡಿ ತಂದೆ ತಾಯಿಗಳಿಗೆ ನಮಿಸ್ತಾ ಇದ್ದೀರಿ.
ಭಕ್ತಿಪೂರ್ವಕವಾದ ನಮನಗಳನ್ನು, ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀರಿ. ಸಲ್ಲಿಸಿ ಹಾಗೆ ಮಂಡಿಯೂರಿ ಕುಳಿತುಕೊಂಡಿದ್ದೀರಿ. ತಂದೆ ತಾಯಿಗಳನ್ನು ನೋಡ್ತಾ ಮತ್ತೊಮ್ಮೆ ನಮಿಸ್ತಾ ಇದ್ದೀರಿ. ತಂದೆ ತಾಯಿಗಳು ನಿಮ್ಮ ಈ ಒಂದು ಶ್ರದ್ಧಾಭಕ್ತಿಗೆ ಮೆಚ್ಚಿ ಎರಡೂ ಬಲಹಸ್ತಗಳನ್ನು ಮೇಲೆತ್ತಿ ನಿಮಗೆ ಆಶೀರ್ವಾದ ಮಾಡ್ತಿದ್ದಾರೆ. ಯಶಸ್ಮಾನ್ ಭವ, ಕೀರ್ತಿಮಾನ್ ಭವ, ಆಯುರಾರೋಗ್ಯ ಪ್ರಾಪ್ತಿರಸ್ತು, ಹೀಗೆ ಆಶೀರ್ವಾದ ಮಾಡ್ತಿದ್ದಾರೆ. ತಂದೆ ತಾಯಿಗಳ ಈ ಕೃಪಾಶೀರ್ವಾದದ ಬೆಳಕು ನಿಮ್ಮ ಮನಮಸ್ತಕಗಳಲ್ಲಿ ಪ್ರವಹಿಸುತ್ತಿರುವಂತೆ ನಿಮ್ಮ ಮನಸ್ಸಿನಲ್ಲಿಯೇ ಕಲ್ಪಿಸಿಕೊಂಡು ಕೃತಾರ್ಥ ಭಾವದಿಂದ, ಧನ್ಯತಾ ಭಾವದಿಂದ ಮತ್ತೊಮ್ಮೆ ತಂದೆ ತಾಯಿಗಳಿಗೆ ನಮಿಸಿ ಈಗ ಮುಂದಿನ ಕಲ್ಪನಾ ದೃಶ್ಯಕ್ಕೆ ಹೋಗೋಣ. ಮಾನಸ ಪೂಜೆಯ ಇನ್ನೊಂದು ಭಾಗಕ್ಕೆ ಹೋಗೋಣ. ಮನಸ್ಸಿನಲ್ಲಿಯೇ ಮಾಡುವ ಈ ಮಾನಸ ಪೂಜೆ ಅತ್ಯಂತ ಫಲಪ್ರದಾಯಕವಾದ್ದು, ಶ್ರೇಷ್ಠವಾದ್ದು. ಹಾಗಾಗಿ ಶ್ರದ್ಧಾಭಕ್ತಿ ಇರಲಿ. ಕಲ್ಪನೆ ಭಾವನೆಯಿಂದ ನನ್ನ ಸೂಚನೆಗಳನ್ನು ಅನುಸರಿಸುತ್ತಾ ಮಾಡ್ತಾ ಹೋಗಿ ಮುಂದಿನ ದೃಶ್ಯಕ್ಕೆ ಹೋಗೋಣ. ಈಗ ನಾನು ಹೇಳುವುದನ್ನು ಕಲ್ಪಿಸಿಕೊಳ್ಳಿ ಮನಸ್ಸಿನಲ್ಲಿಯೇ. ಈ ದೃಶ್ಯದಲ್ಲಿ ನೀವು ನಿಮ್ಮ ನಿಮ್ಮ ಪ್ರೀತಿ ಪಾತ್ರ ಗುರುಗಳ ಸಮ್ಮುಖದಲ್ಲಿದ್ದೀರಿ, ಹಾಗೆ ಕಲ್ಪಿಸಿಕೊಳ್ಳಿ. ಈ ಗುರುಗಳು ಯಾರಪ್ಪ ಅಂದರೆ ನಿಮಗೆ ನಿಮ್ಮ ಬದುಕಿಗೆ ಮಾರ್ಗದರ್ಶನ ಮಾಡಿದ ಗುರುಗಳಿವರು. ಆದರ್ಶಪ್ರಾಯದವರು, ಶಿಖರಪ್ರಾಯದವರು, ಕಳಸಪ್ರಾಯದವರು, ಪ್ರಾತಸ್ಮರಣೀಯರು ಅಂತ ನಾವೇನು ಭಾವಿಸ್ತೇವೆ, ನಿಮ್ಮನ್ನು ಸನ್ಮಾರ್ಗದಲ್ಲಿ ನಡೆಯುವ ಹಾಗೆ ಪ್ರೇರಣೆ ಮಾಡಿದಂತಹ ಗುರುಗಳು. ನಿಮ್ಮ ಮನಸ್ಸು ಇಷ್ಟಪಡುವ ಒಬ್ಬ ಗುರುಗಳನ್ನು ಈ ಕ್ಷಣದಲ್ಲಿ ಕಲ್ಪಿಸಿಕೊಳ್ಳಿ. ಅವರು ನಿಮ್ಮ ಗುರುಗಳು, ನಿಮ್ಮ ಪ್ರೀತಿಯ ಗುರುಗಳು. ನಿಮ್ಮ ಮನಸ್ಸು ಒಪ್ಪುವ, ನಿಮ್ಮ ಮನಸ್ಸು ಇಷ್ಟಪಡುವ, ನೀವು ಶರಣಾಗುವ ಆ ಗುರುಗಳನ್ನು ಈ ದೃಶ್ಯದಲ್ಲಿ ಒಂದು ಉನ್ನತ ಆಸನದ ಮೇಲೆ ಕುಳಿತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಕಲ್ಪಿಸಿಕೊಂಡಿದ್ದೀರಿ. ನಿಮ್ಮ ಮುಂದೆ ನಿಮ್ಮ ಪ್ರೀತಿಯ ಗುರುಗಳಿದ್ದಾರೆ, ಆಸೀನರಾಗಿದ್ದಾರೆ, ಹಸನ್ಮುಖಿಯಾಗಿದ್ದಾರೆ, ನಿಮ್ಮೆಡೆ ಮುಗುಳ್ನಗೆಯನ್ನು ಬೀರುತ್ತಿದ್ದಾರೆ. ಅವರನ್ನು ನೋಡಿದಾಗ ನಿಮಗೆ ಹೃದಯ ತುಂಬಿ ಬಂದಿದೆ.
ನಿಮ್ಮ ಕೈಗಳಲ್ಲಿ ಈಗ ಬೊಗಸೆ ತುಂಬ ಹೂಗಳಿವೆ. ಶ್ರದ್ಧಾಭಕ್ತಿಯಿಂದ ಗುರುಗಳ ಪಾದಗಳ ಮೇಲೆ ಇಟ್ಟಿದ್ದೀರಿ. ಇಟ್ಟು ಅವರ ಮುಂದೆ ಮಂಡಿಯೂರಿ ಹಣೆಯನ್ನು ನೆಲಕ್ಕೆ ತಾಗಿಸ್ತಾ ಶಿರಸಾಷ್ಟಾಂಗ ಮಾಡ್ತಾ ಮನಸ್ಸಿನಲ್ಲಿಯೇ ಶ್ರೀ ಗುರುಭ್ಯೋ ನಮಃ ಹೀಗೆ ಹೇಳ್ಕೊಳ್ತಾ ಇದ್ದೀರಿ. ಹೇಳಿಕೊಂಡು, ಗುರುವೇ ನನ್ನನ್ನು ಹರಸಿ ಆಶೀರ್ವದಿಸಿ, ನಿಮ್ಮ ಕೃಪಾಶೀರ್ವಾದ ನನ್ನ ಮೇಲೆ ಸದಾ ಇರಲಿ ಅಂತ ಮನಸ್ಸಿನಲ್ಲಿಯೇ ಪ್ರಾರ್ಥಿಸಿದ್ದೀರಿ. ಪ್ರಾರ್ಥಿಸಿ ಹಾಗೆ ಕುಳಿತು ಕೈ ಜೋಡಿಸಿ ನಮಿಸ್ತಾ ಗುರುಗಳನ್ನು ನೋಡ್ತಾ ಇದ್ದೀರಿ. ಗುರುಗಳು ಪ್ರಸನ್ನವದನರಾಗಿ ಪ್ರಸನ್ನ ಚಿತ್ತದಿಂದ ಬಲಹಸ್ತದಿಂದ ಆಶೀರ್ವದಿಸ್ತಿದ್ದಾರೆ. ಸುಜ್ಞಾನ ಪ್ರಾಪ್ತಿರಸ್ತು, ಕೀರ್ತಿರಸ್ತು, ಆಯುರಾರೋಗ್ಯ ಪ್ರಾಪ್ತಿರಸ್ತು, ಅಷ್ಟೈಶ್ವರ್ಯ ಪ್ರಾಪ್ತಿರಸ್ತು, ಅಭೀಷ್ಟ ಸಿದ್ಧಿರಸ್ತು, ಹೀಗೆ ಆಶೀರ್ವದಿಸ್ತಿದ್ದಾರೆ ಗುರುಗಳು. ಈ ಕೃಪಾ ಆಶೀರ್ವಾದದ ಬೆಳಕು ಮತ್ತೊಮ್ಮೆ ನಿಮ್ಮ ಹೃನ್ಮನಗಳಲ್ಲಿ ತುಂಬಿಕೊಳ್ತಾ ಇದೆ, ಸೇರಿಕೊಳ್ತಾ ಇದೆ. ಮನಮಸ್ತಕಗಳಲ್ಲಿ ಸಂಗ್ರಹವಾಗಿದ್ದಂತಹ ಎಲ್ಲ ಕರ್ಮರೂಪದ ಕತ್ತಲು, ಅಜ್ಞಾನ ಎಲ್ಲ ಕಳೆದು ಮನಮಸ್ತಕಗಳಲ್ಲಿ ಬೆಳಕಾಗ್ತಾ ಇದೆ ಗುರುಗಳ ಈ ಆಶೀರ್ವಾದದಿಂದ. ಹಾಗೆ ಕಲ್ಪಿಸಿಕೊಂಡು ಭಾವಿಸಿದ್ದೀರಿ, ನಂಬಿದ್ದೀರಿ, ಅನುಭವಿಸಿದ್ದೀರಿ. ಈ ಕ್ಷಣದಲ್ಲಿ ಮನಸ್ಸಿನಲ್ಲಿ ಧನ್ಯತಾಭಾವ ಆವರಿಸಿದೆ, ಗಾಢವಾಗಿ ಹೃದಯದಲ್ಲಿ ಧನ್ಯತಾಭಾವ ಆವರಿಸಿದೆ, ಖುಷಿಯಾಗಿದೆ. ಮತ್ತೊಮ್ಮೆ ಗುರುಗಳಿಗೆ ನಮಿಸ್ತಾ ಮುಂದಿನ ದೃಶ್ಯಕ್ಕೆ ಹೋಗ್ತಾ ಇದ್ದೀರಿ. ಈ ಮುಂದಿನ ದೃಶ್ಯದಲ್ಲಿ ನಾನು ಹೇಳುವುದನ್ನು ಸ್ಪಷ್ಟವಾಗಿ ಕಲ್ಪಿಸಿಕೊಳ್ಳಿ. ಈ ದೃಶ್ಯದಲ್ಲಿ ನೀವು ನಿಮ್ಮ ನಿಮ್ಮ ಇಷ್ಟ ದೈವದ ಮುಂದೆ ಇದ್ದೀರಿ. ನಿಮ್ಮ ಇಷ್ಟ ದೈವವನ್ನು ಒಂದು ಮೂರ್ತಿಯ ವಿಗ್ರಹದ ರೂಪದಲ್ಲಿ ಕಲ್ಪಿಸಿಕೊಂಡಿದ್ದೀರಿ. ನಿಮ್ಮ ಮುಂದೆ ಆ ವಿಗ್ರಹ ರೂಪದ ನಿಮ್ಮ ಇಷ್ಟ ದೈವವಿದೆ, ನಿಮಗೆ ಕಾಣುತ್ತಿದೆ. ನಿಮ್ಮ ಮನಸ್ಸು ಒಪ್ಪಿಕೊಂಡಿರುವ ವಿಗ್ರಹ ರೂಪದ ದೈವವದು. ನಿಮ್ಮ ಕೈ ತುಂಬ ಹೂಗಳಿವೆ. ಆ ಹೂಗಳನ್ನು ನಿಮ್ಮ ಮುಂದೆ ಇರುವ ನಿಮ್ಮ ಇಷ್ಟ ದೈವಕ್ಕೆ, ಆ ವಿಗ್ರಹಕ್ಕೆ ಭಕ್ತಿಯಿಂದ ಸಮರ್ಪಿಸ್ತಾ ಇದ್ದೀರಿ.
ಸಮರ್ಪಿಸಿ ಎರಡೂ ಕೈಗಳನ್ನು ಜೋಡಿಸಿ ಶಿರವಾಗಿ ನಮಿಸ್ತಾ ಇದ್ದೀರಿ. ಆ ವಿಗ್ರಹದಿಂದ ಒಂದು ಅನುಗ್ರಹದ ಬೆಳಕೊಂದು, ಆಶೀರ್ವಾದದ ಬೆಳಕೊಂದು ನಿಮ್ಮ ಒಳಗಡೆ ಬಂದು ಸೇರಿಕೊಳ್ತಾ ಇದೆ. ಹೃನ್ಮನಗಳಲ್ಲಿ ಸೇರಿಕೊಳ್ತಾ ಇದೆ. ಸಂಕಲ್ಪಗಳಿಗೆ ಪುಷ್ಟಿ ತುಂಬುತ್ತಾ ಇದೆ. ಮನದ ಸಂಕಲ್ಪಗಳೆಲ್ಲ ಆ ಶಕ್ತಿಯನ್ನು, ದೇವತಾ ಶಕ್ತಿಯನ್ನು ಪಡ್ಕೊಳ್ತಾ ಇವೆ. ಅನುಗ್ರಹ ತುಂಬಿಕೊಳ್ತಾ ಇದೆ ನಿಮ್ಮ ಹೃದಯದಲ್ಲಿ. ಧನ್ಯರಾಗಿದ್ದೀರಿ. ಈ ಧನ್ಯತಾ ಭಾವದಿಂದ ಆ ಇಷ್ಟ ದೈವಕ್ಕೆ ಮತ್ತೊಮ್ಮೆ ನಮಿಸ್ತಾ ವಾಪಸ್ಸಾಗ್ತಾ ಇದ್ದೀರಿ. ವಾಪಸ್ಸಾಗಿ ನೀವೆಲ್ಲಿ ಕುಳಿತಿದ್ದೀರಿ ಅಲ್ಲಿಗೆ ಬಂದು ನಿಮ್ಮ ಶರೀರವನ್ನು ಗುರುತಿಸಿಕೊಂಡಿದ್ದೀರಿ. ಶರೀರದ ಜೊತೆ ಮನಸ್ಸಿದೆ. ಈಗ ಮನಸ್ಸಿನಲ್ಲಿ ನಿಮ್ಮ ಶರೀರವನ್ನು ಕೂಡ, ನಿಮ್ಮ ಇಂದ್ರಿಯಗಳನ್ನು ಮನಸ್ಸಿನಲ್ಲೇ ಪ್ರಾರ್ಥಿಸ್ತಾ ಇದ್ದೀರಿ. ಓ ನನ್ನ ಇಂದ್ರಿಯಗಳೇ, ನನ್ನ ಸಾಧನೆಗೆ, ನನ್ನ ಧ್ಯೇಯೋದ್ದೇಶಗಳನ್ನು ಸಾಧಿಸಲು ನನಗೆ ಸಹಕರಿಸಿ. ನಿಮ್ಮ ಕೃಪೆ ಸದಾ ನನ್ನ ಮೇಲಿರಲಿ ಅಂತ ಇಂದ್ರಿಯಗಳನ್ನು, ಪಂಚೇಂದ್ರಿಯಗಳನ್ನು, ಕರ್ಮೇಂದ್ರಿಯಗಳನ್ನು ನೀವು ಪ್ರಾರ್ಥಿಸಿದ್ದೀರಿ. ಹಾಗೆ ನಿಮ್ಮ ಬುದ್ಧಿಯನ್ನು, ನಿಮ್ಮ ಚಿತ್ತವನ್ನು, ನಿಮ್ಮ ಒಳಗಡೆ ಇರುವ ಜ್ಞಾನ ವೃದ್ಧಿಯಾಗಲಿ ಅಂತ ನಿಮ್ಮ ಮನಸ್ಸನ್ನು ಕೂಡ ಪ್ರಾರ್ಥಿಸ್ತಾ ಇದ್ದೀರಿ. ನಿಮ್ಮ ಶರೀರವನ್ನು ಕೂಡ ಪ್ರಾರ್ಥಿಸ್ತಾ ಇದ್ದೀರಿ. ಓ ನನ್ನ ಶರೀರದ ಸರ್ವಾಂಗಗಳೇ, ನಿಮಗೆ ನಮೋ ನಮಃ. ನೀವು ಆರೋಗ್ಯದ ಬೆಳಕನ್ನು ತುಂಬಿಕೊಂಡಿರಿ. ನಾನು ಏನು ಜೀವನದ ಪರಮೋಚ್ಚ ಸಾಧನೆಯನ್ನು ಮಾಡಬೇಕು ಅಂತಿದ್ದೀನಿ, ಅದಕ್ಕೆ ನಿಮ್ಮ ಸಹಕಾರ ನನಗೆ ಬೇಕೇ ಬೇಕು. ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಎನ್ನುವ ಮಾತಿದೆ. ನಾನು ಸತ್ಯ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕಾದರೆ, ಜೀವನದ ಪರಮೋಚ್ಚ ಧ್ಯೇಯಗಳನ್ನು, ಯಶಸ್ಸನ್ನು ಸಾಧಿಸಬೇಕಾದರೆ ನನ್ನ ಶರೀರದ ಸಹಕಾರ ಕೂಡ ನನಗೆ ಬೇಕಾಗಿದೆ. ನನ್ನ ಕೈಗಳ ಸಹಕಾರ, ನನ್ನ ಕಾಲುಗಳ ಸಹಕಾರ, ನನ್ನ ಸಮಸ್ತ ಶರೀರದ ಅಂಗಾಂಗಗಳ ಸಹಕಾರ ನನಗೆ ಬೇಕೇ ಬೇಕು. ಹಾಗಾಗಿ ನಿಮಗೆ ನಾನು ನಮಿಸುತ್ತೇನೆ. ನಿಮ್ಮಗಳ ಪ್ರೋತ್ಸಾಹ ಸಹಕಾರ ನನ್ನ ಜೊತೆ ಇರಲಿ. ನನ್ನ ಬುದ್ಧಿ, ನನ್ನ ಮನಸ್ಸು, ನನ್ನ ಶರೀರ, ನನ್ನ ಇಂದ್ರಿಯಗಳ ಸಂಪೂರ್ಣ ಸಹಕಾರ, ಏಕಾಗ್ರತೆ ಮತ್ತು ವಿಶ್ವಾಸ ನನ್ನ ಜೊತೆ ಇರಲಿ. ನನ್ನ ಗುರಿಯ ಕಡೆ ಮುಖವಾಗಿರಲಿ. ಸದಾ ಧ್ಯೇಯೋದ್ದೇಶಗಳ ಕಡೆ ಫೋಕಸ್ ಆಗಿರಲಿ ಅನ್ನುವ ಪ್ರಾರ್ಥನೆ ನನ್ನದು ಅಂತ ಮನಸ್ಸಿನಲ್ಲಿ ಪ್ರಾರ್ಥಿಸಿ ಹಾಯಾಗಿ ಒಮ್ಮೆ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಂಡಿರಿ. ಈಗ ನಿಧಾನವಾಗಿ ಉಸಿರನ್ನು ಹೊರ ಹಾಕುತ್ತಾ ಎರಡೂ ಹಸ್ತಗಳನ್ನು ಪರಸ್ಪರ ಉಜ್ಜುತ್ತಾ ಮುಖ ಕಣ್ಣುಗಳನ್ನು ಸ್ಪರ್ಶಿಸಿಕೊಳ್ಳುತ್ತಾ ಧನ್ಯತಾ ಭಾವದಿಂದ, ಖುಷಿಯಿಂದ, ಲವಲವಿಕೆಯಿಂದ, ಉತ್ಸಾಹ ಉಲ್ಲಾಸಗಳಿಂದ ಕಣ್ತೆರೆದು ಎಚ್ಚರಗೊಳ್ತಾ ಇದೆ. ಎಚ್ಚರಗೊಳ್ಳಿ.